ವೀಕ್ಷಕರೆಲ್ಲರಿಗೂ ನಮಸ್ಕಾರ. shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಬೆಂಗಳೂರು ಮಹಾನಗರ ಸಾರಿಗೆ ನಿಗಮದಲ್ಲಿ ಪ್ರಸ್ತುತ ನೇಮಕ ಮಾಡಿಕೊಳ್ಳುತ್ತಿರುವ 2286 ನಿರ್ವಾಹಕ ಎನ್ಎಚ್ಕೆ ಮಿಕ್ಕುಳಿದ ವೃಂದ ಹುದ್ದೆಗಳನ್ನು ಯಾವ ಯಾವ ವರ್ಗಕ್ಕೆ ಎಷ್ಟು ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ ಎಂಬ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. Bmtc nirvahaka ಎನ್ಎಚ್ಕೆ 2286 ಹುದ್ದೆಗಳ ರೋಸ್ಟರ್ ಕಾರ್ಯಾಚರಣೆ ಮಾಡಿ ವರ್ಗವಾರು ನಿಗದಿಪಡಿಸಿರುವ ಹುದ್ದೆಗಳ ವಿವರಗಳನ್ನು ಈಗ ಮುಂದಿನ ಪುಟದಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿರುವ ವಿವರಗಳನ್ನು ನಿಮಗೆ ಹಂತ ಹಂತವಾಗಿ ತಿಳಿಸಿಕೊಡಲಾಗುವುದು. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 212, ಮಹಿಳಾ ಅಭ್ಯರ್ಥಿಗಳಿಗೆ 332, ಗ್ರಾಮೀಣ ಅಭ್ಯರ್ಥಿಗಳಿಗೆ 252, ಮಾಜಿ ಸೈನಿಕರು 100, ಕನ್ನಡ ಮಾಧ್ಯಮ 50, ಯೋಜನಾ ನಿರಾಶ್ರಿತರು 50, ತೃತೀಯ ಲಿಂಗ 10, ಒಟ್ಟು 1006 ಹುದ್ದೆಗಳು. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 83, ಮಹಿಳಾ ಅಭ್ಯರ್ಥಿಗಳಿಗೆ 128, ಗ್ರಾಮೀಣ ಅಭ್ಯರ್ಥಿಗಳಿಗೆ 97, ಮಾಜಿ ಸೈನಿಕರು 38, ಕನ್ನಡ ಮಾಧ್ಯಮ 19, ಯೋಜನಾ ನಿರಾಶ್ರಿತರು 19, ತೃತೀಯ ಲಿಂಗ 04, ಒಟ್ಟು 388 ಹುದ್ದೆಗಳು. ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 34, ಮಹಿಳಾ ಅಭ್ಯರ್ಥಿಗಳಿಗೆ 53, ಗ್ರಾಮೀಣ ಅಭ್ಯರ್ಥಿಗಳಿಗೆ 40, ಮಾಜಿ ಸೈನಿಕರು 16, ಕನ್ನಡ ಮಾಧ್ಯಮ 08, ಯೋಜನಾ ನಿರಾಶ್ರಿತರು 08, ತೃತೀಯ ಲಿಂಗ 02, ಒಟ್ಟು 161 ಹುದ್ದೆಗಳು. ಪ್ರವರ್ಗ 1 ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 20, ಮಹಿಳಾ ಅಭ್ಯರ್ಥಿಗಳಿಗೆ 31, ಗ್ರಾಮೀಣ ಅಭ್ಯರ್ಥಿಗಳಿಗೆ 23, ಮಾಜಿ ಸೈನಿಕರು 09, ಕನ್ನಡ ಮಾಧ್ಯಮ 04, ಯೋಜನಾ ನಿರಾಶ್ರಿತರು 04, ತೃತೀಯ ಲಿಂಗ 01, ಒಟ್ಟು 92 ಹುದ್ದೆಗಳು. ವರ್ಗ 2ಎ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 72, ಮಹಿಳಾ ಅಭ್ಯರ್ಥಿಗಳಿಗೆ 113, ಗ್ರಾಮೀಣ ಅಭ್ಯರ್ಥಿಗಳಿಗೆ 86, ಮಾಜಿ ಸೈನಿಕರು 34, ಕನ್ನಡ ಮಾಧ್ಯಮ 17, ಯೋಜನಾ ನಿರಾಶ್ರಿತರು 17, ತೃತೀಯ ಲಿಂಗ 04, ಒಟ್ಟು 343 ಹುದ್ದೆಗಳು. ವರ್ಗ 2ಬಿ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ.
ಸಾಮಾನ್ಯ ಅಭ್ಯರ್ಥಿಗಳಿಗೆ 20, ಮಹಿಳಾ ಅಭ್ಯರ್ಥಿಗಳಿಗೆ 30, ಗ್ರಾಮೀಣ ಅಭ್ಯರ್ಥಿಗಳಿಗೆ 23, ಮಾಜಿ ಸೈನಿಕರು 09, ಕನ್ನಡ ಮಾಧ್ಯಮ 04, ಯೋಜನಾ ನಿರಾಶ್ರಿತರು 04, ತೃತೀಯ ಲಿಂಗ 01, ಒಟ್ಟು 91 ಹುದ್ದೆಗಳು. ವರ್ಗ 3 ಎ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 20, ಮಹಿಳಾ ಅಭ್ಯರ್ಥಿಗಳಿಗೆ 30, ಗ್ರಾಮೀಣ ಅಭ್ಯರ್ಥಿಗಳಿಗೆ 23, ಮಾಜಿ ಸೈನಿಕರು 09, ಕನ್ನಡ ಮಾಧ್ಯಮ 04, ಯೋಜನಾ ನಿರಾಶ್ರಿತರು 04, ತೃತೀಯ ಲಿಂಗ 01, ಒಟ್ಟು 91 ಹುದ್ದೆಗಳು. ವರ್ಗ 3 ಬಿ ಅಭ್ಯರ್ಥಿಗಳಿಗೆ ವಿವಿಧ ಮೀಸಲಾತಿವಾರು ಹುದ್ದೆಗಳ ಹಂಚಿಕೆ ವಿವರ. ಸಾಮಾನ್ಯ ಅಭ್ಯರ್ಥಿಗಳಿಗೆ 24, ಮಹಿಳಾ ಅಭ್ಯರ್ಥಿಗಳಿಗೆ 38, ಗ್ರಾಮೀಣ ಅಭ್ಯರ್ಥಿಗಳಿಗೆ 29, ಮಾಜಿ ಸೈನಿಕರು 11, ಕನ್ನಡ ಮಾಧ್ಯಮ 6, ಯೋಜನಾ ನಿರಾಶ್ರಿತರು 5, ತೃತೀಯ ಲಿಂಗ 1, ಒಟ್ಟು 114 ಹುದ್ದೆಗಳು. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.